ಈ ಪಾರ್ಸಲ್ ಬರ್ತಿರೋದು ಡೆಲ್ಲಿಯಿಂದ. ಇದನ್ನು ನಾವು ತರಿಸ್ಕೊಳ್ಳೋಕ್ಕೆ ಎಷ್ಟು ದಿನ ಕಾಯಬೇಕಾಯಿತು. ಡಿಸೈನ್ ಮಾಡಿ, ಪ್ರಿಂಟ್ ಕೊಟ್ಟು, ಪ್ರಿಂಟ್ ಆಗಿ ಮನೆಗೆ ಬರೋ ಅಷ್ಟೊತ್ತಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತೊಗೊಂಡಿದೆ. ವೆಯ್ಟ್ is over. ಏನು ಅಂತ ಅನ್ನೋದನ್ನು ನೋಡೋಣ ಬನ್ನಿ.
Let's go.
ಎಷ್ಟು Excitement ಇದೆ ಅಂತಂದ್ರೆ
ಯಾರಿಗ್ ಜಾಸ್ತಿ Excitement?
ಹಂಗೆ.
ನನಗೆ. The one who design.
ಯಾಕೆ Ragi malt.
ಸರಿ. ಓ, ಎಷ್ಟು ಪ್ರಿಟಿ ಇದೆ.
ತುಂಬಾ ದಿನ ಟೈಮ್ ತಗೋತು ಇದೆಲ್ಲ ಪ್ರಿಂಟ್ ಆಗಿ ಬರಕ್ಕೆ. ಪ್ರಿಯಾ ಇದನ್ನ ಡಿಸೈನ್ ಮಾಡಿದ್ದು. ಇದು ಡಿಫ್ರೆಂಟ್ ಆಗಿದೆ ಈ ಸತಿ ಡಿಸೈನ್ ಮಾಡಿರೋದು. ಲಾಸ್ಟ್ ಟೈಮ್ ಬರೀ ಹೆಸರು ಮಾತ್ರ ಇರ್ತಿತ್ತು, ಪಿಕ್ಚರ್ ಮಾತ್ರ ಇರ್ತಿತ್ತು. ಇದನ್ನ ಹೇಗ್ ಮಾಡೋದು ಅಂತ ತುಂಬಾ ಜನ ರೆಸಿಪಿ ಕೇಳ್ತಾ ಇದ್ರಿ. ಇದ್ರಲ್ಲಿ ರೆಸಿಪಿನೂ ಇರುತ್ತೆ, ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಇರುತ್ತೆ, ಹಾಗೆ ಯಾ ಹೇಗೆ ಸ್ಟೋರ್ ಮಾಡ್ಬೋದು ಅಂತಾನೆ ಇರುತ್ತೆ. ಎಲ್ಲ ಲೇಬಲ್ಸ್ ಇವಾಗ ಬಂದಿದೆ. ಎಲ್ಲ ರೆಸಿಪೀಸ್ನು ಟ್ರೈ ಮಾಡಿ, ಎಲ್ಲ ಪ್ರಾಡಕ್ಟ್ಸ್ ತರ್ಸ್ಕೊಂಡು ಟ್ರೈ ಮಾಡಿ. ಬೈಸುಜಿ ಪ್ರಾಡಕ್ಟ್ಸ್ ನ ವಾಟ್ಸ್ಆಪ್ ನಂಬರ್ ಮೂಲಕ ಹಾಗೆ ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ, ತರ್ಸ್ಕೊಂಡು ಟ್ರೈ ಮಾಡಿ ನೋಡಿ.